ಇವತ್ತು ತುಂಬ ವಿಶೇಷವಾದಂಥ ದಿನ, ಅಕ್ಷಯ ತೃತೀಯ, ಅಕ್ಷಯವಾಗುವಂಥ ದಿನ. ನಮ್ಮ ಸಂಕಲ್ಪಗಳು, ನಮ್ಮ ಆಸೆಗಳು, ನಮ್ಮ ಎಲ್ಲ ಸಿದ್ಧಿಗಳು ಅಕ್ಷಯವಾಗುವಂಥ ದಿನ. ಇಂಥ ಒಂದು ವಿಶೇಷವಾದ ದಿನದಲ್ಲಿ ಇವತ್ತು ನಮ್ಮ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವದ ಚಪ್ರ ಮುಹೂರ್ತ ಆಗಿದೆ. ಭಗವದ್ಭಕ್ತರಲ್ಲಿ ಒಂದು ವಿಜ್ಞಾಪನೆ ಏನೆಂದರೆ, ಇವತ್ತಿನಿಂದಲೇ ನಮ್ಮ ಎಲ್ಲ ಕಾರ್ಯಕ್ರಮಗಳು ಸಾಂಗೋಪಸಾಂಗವಾಗಿ ನೆರವೇರಬೇಕಾಗಿದೆ. ಹಾಗಾಗಿ ನೀವೆಲ್ಲರೂ ಕೂಡ ತನುಮನ ಧನದಿಂದ ಸಹಕರಿಸಿ ಈ ಒಂದು ಮೇ ಹತ್ತರ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಅತಿ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಆಗುವಂತೆ ಮತ್ತು ಭಗವಂತನ ಅನುಗ್ರಹ ಎಲ್ಲರಿಗೂ ಸಿಗುವಂತೆ ನಿಮ್ಮ ಸೇವೆಯಿಂದ ಆಗಬೇಕು ಅಂತ ಎಲ್ಲರಲ್ಲೂ ಕೂಡ ನಾವು ಹೃದಯಪೂರ್ವಕವಾಗಿ ಆಮಂತ್ರಿಸುತ್ತಿದ್ದೇವೆ ಮತ್ತು ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಎಡ್ತ್ರೆ ಎಡ್ತ್ರೆ ಬೈಲ್ ನೆಲ್ಯಾಡಿ ಬೈಲಿನಲ್ಲಿ ಸಾರ್ವಜನಿಕ ಶ್ರೀನಿವಾಸೋತ್ಸವ ಕಲ್ಯಾಣೋತ್ಸವದ ಚಪ್ರ ಮುಹೂರ್ತವನ್ನು ಈ ದಿನ ಎಲ್ಲರ ಸಮ್ಮುಖದಲ್ಲಿ ವಿಧಿವಿಧಾನವಾಗಿ ಮಾಡಿದ್ದೇವೆ. ಈ ಒಂದು ಚಪ್ರ ಮುಹೂರ್ತದಿಂದ ಈ ಕಾರ್ಯಕ್ರಮಕ್ಕೆ ಯಾವುದೇ ವಿಘ್ನ ಬಾರದಂತೆ ಶ್ರೀದೇವರು ಹರಸಲಿ. ಅದೇ ರೀತಿಯಲ್ಲಿ ಇಡೀ ನಮ್ಮ byndoorನ ಜನತೆ ಈ ಒಂದು ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ತಮ್ಮ ತನು ಮನ ಧನ ಸಹಾಯವನ್ನು ನೀಡಿ ಎಲ್ಲ ವರ್ಗದವರು ಸೇರಿಕೊಂಡು ಮಾಡುವಂಥ ವೈಭವದ ಶ್ರೀನಿವಾಸ ಕಲ್ಯಾಣೋತ್ಸವ ಇದು. ಇಲ್ಲಿ ನಾವು ಇವತ್ತಿನಿಂದ ನಮ್ಮ ಎಲ್ಲ ಸಿದ್ಧ ಸಮಾಧಿ ಸಾರ್ಥಕರು ಸಾಧಕರು ಎಲ್ಲ ಕೆಲಸವನ್ನು ಬಿಟ್ಟು ಇವತ್ತಿನಿಂದ ಕೆಲ ಮುಗಿಯುವವರೆಗೆ ಈ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಭಾಳ ನಿರ್ವಿಘ್ನವಾಗಿ ನಡೆಯುವಂತೆ ಮಾಡಬೇಕಂತ ಶ್ರೀದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಸಿದ್ಧಿ ಸಮಾಧಿ ಯೋಗ ಕಾರ್ಯಕ್ರಮದ ಶ್ರೀನಿವಾಸ ಕಲ್ಯಾಣೋತ್ಸವದ ತಯಾರಿ ಸಮರೋಪ ಸಮರೋಪಾದಿಯಲ್ಲಿ ಸಾಗ್ತಾ ಇದೆ. ಇವತ್ತು ಅಕ್ಷಯ ತೃತೀಯದ ದಿವಸ ಚಪ್ಪರ ಮುಹೂರ್ತವನ್ನು ಮಾಡಿದ್ದಾರೆ. ಇನ್ನು ಹೆಚ್ಚು ಕಡಿಮೆ ಒಂದೇ ವಾರ ಸಮಯ ಇರುವಂಥದ್ದು. ಮುಂದಿನ ವಾರವೇ ಹೊರೆಕಾಣಿಕೆ ಮೆರವಣಿಗೆ ಅನ್ನುವಂಥದ್ದು ಮುಂದಿನ ಗುರುವಾರ ಇರ್ತದೆ. ಅದಾದ ಶನಿವಾರವೇ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ಇರುವಂಥದ್ದು. ಎಲ್ಲ ಡಿಪಾರ್ಟ್ಮೆಂಟ್ಗಳಂತ ಅಂತೇಳಿ ಮಾಡ್ಕೊಂಡಿದ್ದಾರೆ. ಆಮಂತ್ರಗಳನ್ನು ಇಡೀ ಊರೂರು ಹಂಚಿಯಾಗಿದೆ. ಬೇರೆ ಬೇರೆ ತಂಡಗಳು ಬೇರೆ ಬೇರೆ ದಿಕ್ಕಿನಲ್ಲಿ ಕೆಲಸ ಮಾಡ್ತಾಯಿದೆ. ಸೊ ಇವತ್ತಿನ ಚಪ್ಪರ ಮುಹೂರ್ತದ ಈ ಸಂದರ್ಭದಿಂದ ಇಲ್ಲಿ ಯಾರು ಮಾಡಬೇಕಂತ ಸಂಕಲ್ಪ ಮಾಡ್ಕೊಂಡ ಸ್ವಯಂ ಸೇವಕರೇನಿದ್ದಾರೆ, ಇನ್ಯಾರಿಗೂ ಇನ್ನು ಸಮಯ ಇಲ್ಲ. ಇನ್ನು ಹಗಲು ರಾತ್ರಿ ಕೆಲಸ ಮಾಡಿ ದೇವರ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವ ಸಂಕಲ್ಪವನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಇವತ್ತೆಲ್ಲರೂ ನೆಲ್ಯಾಡಿ ಬೈಲಿನಲ್ಲಿ ಇವತ್ತು ಮತ್ತೊಮ್ಮೆ ಸೇರಿದ್ದೇವೆ. ಇಷ್ಟು ಚಂದದ ಒಂದು ವಾತಾವರಣ, ಒಳ್ಳೆ ತಯಾರಿ ಸಹಿತ ಆಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟವರು, ಹಿತೈಷಿಗಳು, ಭಕ್ತರು ಎಲ್ಲರೂ ಸಹಿತ ಈ ಕಾರ್ಯಕ್ರಮದ ಯಶಸ್ಸಿಗೆ ಇನ್ನೂ ಹಗಲು ರಾತ್ರಿ ಸೇವೆ ಸಲ್ಲುವಂಥ ಸಲ್ಲಿಸುವಂಥ ಸಂಕಲ್ಪ ಮಾಡಿಕೊಂಡಿದ್ದಾರೆ.